V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಇತ್ತೀಚಿನ ದಿನಗಳಲ್ಲಿ ತಾಲೂಕು ಸೇರಿದಂತೆ ಜಿಲ್ಲೆ ಹಾಗೂ ರಾಜ್ಯದಾದ್ಯಂತ ಗರ್ಭಿಣಿ ಮಹಿಳೆಯರ ಅಥವಾ ಬಾಣಂತಿಯರ ಸಾವಿನ ಸಂಖ್ಯೆ ಹೆಚ್ಚಾಗುತ್ತಿದ್ದು, ತಾಲೂಕಿನಲ್ಲಿ ಕೆಲವು ಸಂಘಟನೆಗಳು ಈ ವಿಷಯದ ಕುರಿತು ಪ್ರತಿಭಟನೆ ನಡೆಸಿದ್ದು, ಜೊತೆಗೆ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಈ ವಿಷಯದ ಕುರಿತು ಸುದೀರ್ಘ ಚರ್ಚೆ ನಡೆದಿದೆ. ಗುರುವಾರದಂದು ಸಾರ್ವಜನಿಕ ಆಸ್ಪತ್ರೆಗೆ ಬಿಜೆಪಿ ಮುಖಂಡ ಹಾಗೂ ಸ್ಥಳೀಯ ವಿರೋಧ ಪಕ್ಷದ ನಾಯಕ ಕೆ.ಕರಿಯಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವಿಪರ್ಯಾಸ ಏನೆಂದರೆ ಟಿಎಚ್ಒ ಅಯ್ಯನಗೌಡ ಹಾಗೂ ಸಿಇಒ ನಾಗರಾಜ್ ಕಾಟ್ವ ಕಾಣುತ್ತಿರಲಿಲ್ಲ. ಈ ಹಿನ್ನೆಲೆ ಆಸ್ಪತ್ರೆಯ ವೈದ್ಯರು ಬಿಜೆಪಿ ಮುಖಂಡ ಕೆ.ಕರಿಯಪ್ಪ ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ತಬ್ಬಿಬ್ಬಾದರು.
ಇಲ್ಲಿ ಫೆಸಿಲಿಟಿ ಇಲ್ಲ, ಎದ್ರ ಸಲುವಾಗಿ ಬೇರೆ ಕಡೆ ರೆಫರ್ ಮಾಡಿ?
ಫೆಸಿಲಿಟಿ ಎಷ್ಟೈತೆ ಅಷ್ಟು ಅಡ್ಮಿಟ್ ಮಾಡೇ ಮಾಡ್ತೀವಿ.
ಹಾ,
ಇಲ್ಲಾರ್ದದ ಫೆಸಿಲಿಟಿಗೆ ಕಳಿಸ್ತೀವಿ.
ಅದೇ ಏನ್ ಫೆಸಿಲಿಟಿ ಏನಿಲ್ಲ ನಮ್ಮಲ್ಲಿ ಅಂತ.
ನಮ್ದು ಇದು ಏನೈತಲ್ಲ, ನ್ಯೂ ಬಾರ್ನ್ ಸ್ಟೆಬಿಲೈಸಿಂಗ್ ಯೂನಿಟ್ ಅಷ್ಟೇ.
ಹಾ
ಹಾ, ನ್ಯೂ ಬಾರ್ನ್ ಅಡ್ಮಿಟ್ ಮಾಡಬೇಕು ಅಂತಂದ್ರೆ N I C U, neonatal intensive care unit ತರ ಇರ್ಬೇಕು.
ಹಾ, ಅದೇ ಇಲ್ಲ.
ನಮ್ದೇನಿದೆ ಸ್ಟೆಬಿಲೈಸಿಂಗ್ ಯೂನಿಟ್ ಇಲ್ಲಿ ಇರೋದು.
ಹಾ, ಇರೋದು.
ಎರಡು ಬೆಡ್ ಇರೋದು ಅಷ್ಟೇ. ಎರಡು ಬೆಡ್ಡಿಗೆ ಅಷ್ಟೇ ನಮ್ಮ ಹತ್ರ ಸೌಲಭ್ಯ ಇರೋದು.
ಹಾ, ಉಳ್ದ ಅದಕ್ಕಿಲ್ಲ.
ಇಲ್ಲ,
ಇನ್ನು ಏನು ಏನು ಇನ್ನು ಕಡಿಮೆ ಇರೋದು ಏನಿದೆ ನಮ್ಮಲ್ಲಿ?
ನಮ್ಮಲ್ಲಿ ಇನ್ನ ಬಾ ಬಹಳ ದೊಡ್ಡದೇ ಬೇಕು ಅದಕ್ಕೆ.
ಈಗ ನಮ್ಮಲ್ಲಿ ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಅವ. ಈಗ ನೀವು ಇಂತ
ಹಂಡ್ರೆಡ್ ಬೆಡ್ ಅಂತಂದ್ರೆ ಪೂರ್ತಿ ಎಲ್ಲಾರ್ದು new neonatal intensive care unit ಅಂತ ಬೇಕು ನ್ಯೂ ಬಾರ್ನ್ ಅಡ್ಮಿಟ್ ಮಾಡಕ್ಕೆ.
ಎಲ್ಲ
ನಮ್ದು ಇದು ಏನಿದೆ ಎನ್ ಬಿ ಎಸ್ ಯು ಅಂತ, ಅಂದ್ರೆ new born stabilising unit.
ಹಾ,
New born stabilising unit.
ಶಾಸಕರು ಬಂದಿದ್ರಲ್ರಿ, ಮೀಟಿಂಗ್ ಮಾಡಿದ್ರು. ಮಕ್ಕಳು ಇದಾದ್ಮೇಲೆ, ಬಾಣತಿಯರು ಸಾವಾದ್ಮೇಲೆ ಏನ್ ಮತ್ತೇನು ಸ್ಪೆಷಾಲಿಟಿ ಏನಾರ ಗ್ರಾಂಟ್ ಕೊಟ್ಟು ಆ, ಎಲ್ಲ ಮಾಡಕ್ ಹೇಳ್ಯಾರ ಏನಾರ ಕ್ಲೀನಿಂಗ್ ಗೀನಿಂಗ್?
ಅದೇ ಸರ್, ಅವರು ಜ ಅಂದ್ರೆ ನಮಗೆ ಏನೇನು ರಿಕ್ವೈರ್ಮೆಂಟ್ಸ್ ಅಂತ ಹೇಳ್ಬಿಟ್ಟು ಎಲ್ಲ ಡಿಪಾರ್ಟ್ಮೆಂಟ್.
ಏನೇನು ರಿಕ್ವೈರ್ಮೆಂಟ್ ಕೊಟ್ರಿ?
ಸರ್, ಎಚ್ ಆರ್ ನಮ್ಮ ಹ್ಯೂಮನ್ ರಿಸೋರ್ಸ್ನು ಕಡಿಮೆ ಇದೆ ಸರ್.
ಹಾಂ ಹ್ಞೂ
ಸ್ಟಾಫ್ ಸ್ಟಾಫ್ ಕಡಿಮೆ ಇದ್ದಾರೆ. ಆ ಸ್ಟಾಫ್ ಬಗ್ಗೆ ರಿಕ್ವೈರ್ಮೆಂಟ್ಸ್ ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಆರ್ಥೋಪೆಡಿಕ್ ಸರ್ಜರಿ ಟ್ರಾಮಾ ಸೆಂಟರ್ ಮಾಡೋದಕ್ಕೆ ಒಂದು ಸ್ವಲ್ಪ ಸ್ಕೆಡ್ಯೂಲ್ ಮಾಡಿದ್ವಿ. Plus D N B course start ಮಾಡಬೇಕಂತ ಇಲ್ಲಿ ಮತ್ತೆ ಹೆಚ್ಚಿನ ಅವಶ್ಯಕತೆ ಇದೆ ಅಂತೇಳಿ ಅದನ್ನು ರಿಕ್ವೈರ್ಮೆಂಟ್ಸ್.
ಅದಕ್ಕೇನು ರೆಸ್ಪಾನ್ಸ್ ಈಗ ಕೊಟ್ಟು ಎಷ್ಟು ಮಾರು ಬಂದು ಹೋಗಿ ಒಂದು ತಿಂಗಳ ಮೇಲೆ ಆಯ್ತು. ಅದಕ್ಕೇನಾರ ತಿರುಗಿ ಉತ್ತರ ಶಾಸಕರು?
ಅಂದರೆ ಸರ್, ಈಗ ಫಾರ್ವರ್ಡ್ ಮಾಡಿದ್ದಾರೆ ಸರ್ ಅವರು. ಮುಂದಿನ ಹಂತದಲ್ಲಿ ಡಿ ಸಿ ಅವರಿಗೆ ಕಮ್ಯುನಿಕೇಟ್ ಮಾಡಿ ಏನೇನು.
ಸರ್ಕಾರ ಅವ್ರದ್ದೈತಲ್ಲ, ಮಾಡ್ಬೇಕಲ್ರಿ. ಇಲ್ಲಿ ಸ್ಥಳೀಯ ಶಾಸಕರು ನಾಲ್ಕು ಸಲ ಶಾಸಕರಾಗಿರೋರು. ಪರಿಹಾರ ಏನು ಕೊಡಿಸಿರಿ ಅಂತ ಕೇಳಿದ್ರೆ
ಅದೇ ಅದು ಸಿ ಎಮ್ ಅವರಿಗೆ ಇದು ಅಡ್ರೆಸ್ ಮಾಡಿ ಕೇಸ್ ಡೀಟೇಲ್ಸ್ ಎಲ್ಲ ಕಳಿಸಿದ್ವಿ ಸರ್.
ಹಾಂ ಕಳಿಸಿರಿ. ಅದಕ್ಕೇನು ಪರಿಹಾರ ಬಂದೈತಾ ಅವ್ರಿಗೆ? ಇನ್ನೂ ಇಲ್ಲ, ಸರ್ಕಾರದಿಂದ ಏನಿಲ್ಲ.
ಅಲ್ಲ, ಇನ್ನೂ ಇದುವರೆಗೆ ಇಲ್ಲ ಇಲ್ಲ ಸರ್. ಇಲ್ಲಿಂದ ಮುಖ್ಯಮಂತ್ರಿಗೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು sir M L A ಸಾಹೇಬರು. ಸಿ ಪಿ ಐಗೆ ಹೇಳಿದ್ವಿ ಸರ್ ಅವರು.
ನೈಟ್ ಟೈಮು ಸಾಯಂಕಾಲ ಸಿನ್ನೂರಾಗ ಅದು ಕಂಪ್ಲೇಂಟ್ ಭಾಳ ಐತ್ರಿ. ಈಗ ಪೇಷಂಟ್ ಜೊತೆಗೆ ಒಬ್ರು ಹೆಣ್ಮಕ್ಳ ಜೊತೆಗೆ ಹೆಣ್ಮಕ್ಳು ಇರ್ಲಿ, ಯಾರು ಬೇಕು ಅವ್ರು ಬಂದು ಇಲ್ಲಿ ಲಾಡ್ಜ್ ಅಲ್ಲ ಇದು, ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದ್ರೆ.
ಗಂಡ್ ಮಕ್ಳು ಹೊರಗೆ ಹೋಗಂದ್ರೆ ಯಾಕೆ ಹೋಗ್ಬೇಕು?
ನೀವು ಒಂದ್ ಲೆಟರ್ ಬರ್ರಿ ಡಿ ಎಸ್ ಪಿಗೆ ಸಿ ಪಿ.
ಇಲ್ಲ, ಲೆಟರ್ ಬರ್ದಿವಿ ಸರ್. ಲಾಸ್ಟ್ ಟೈಮ್ ಮೀಟಿಂಗ್ ಮಾಡಿದಾಗ ಸಿ ಪಿ I
ಅಲ್ಲ, ಅದು ಕರೆಕ್ಟ್ ಮೇಡಮ್, ಇನ್ಫೆಕ್ಷನ್ ಆಗುತ್ತೆ ಅದೆಲ್ಲ ನೀವು.
ಯಾವ
ಲಾಸ್ಟ್ ಟೈಮ್ ಮೀಟಿಂಗ್ ಮಾಡಿದಾಗ ಸರ್ ಸಿ ಪಿ I
ಅದನ್ನೇ ನೀವು ಫಾಲೋಅಪ್ ಮಾತಾಡ್ಬೇಕಲ್ಲ, ಅವ್ರು ಎದಕ್ಕೆ ಹಾಕಂಗಿಲ್ಲ? ನೈಟ್ ಒಬ್ರು ಮತ್ತು ಸಾಯಂಕಾಲದಿಂದ ಬೆಳತನ ಒಬ್ರು ಪೊಲೀಸರನ್ನ ಹಾಕಿದ್ರೆ ಪಾಪ ಎಲ್ಲರೂ ಸಿಸ್ಟರ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ ನೈಟ್ ಡ್ಯೂಟಿಗೆ.
ಅವು ಅದೇ.
ಬಿಸಿನೀರು ಈಗ ಬಾತ್ರೂಮ್ನಾಗ ಗೀಜರ್ ಐತೆ, ಆನ್ ಇಲ್ಲ ಅದು. ಇಲ್ಲ ಐತಲ್ಲ ಬಾತ್ರೂಮ್ ಗೀಜರ್ ಐತೆ ಒಳಗೆ, ಅಲ್ಲಿ ಐತಲ್ಲ
ಇದೆ ಸರ್.
ಐತೆ ಐತಿ, ಗೀಜರ್ ಐತಿ.
ಅದು ಆನ್ ಇಲ್ಲ, ಗೀಜರ್
ಆಯ್ತು ಆಯ್ತು ಸರ್,
ಆನ್ ಇಲ್ಲ, ಆನ್ ಮಾಡ
ಆನ್ ಇಲ್ಲ.
ಆನ್ ಮಾಡಿಲ್ಲ.
ಅದಕ್ಕ.
ಆಮೇಲೆ
ಅದು ಈಗ ಒಂದು ಸೆಕ್ಷನ್ ಎಲ್ಲಾನು ನೀವು ಮಾಡಕ್ ಆಗಲ್ಲ ಸರ್.
ಈಗ ಒಳಗಡೆ ಐತೆ, ಆನ್ ಮಾಡಿಲ್ಲ.
ಈ ಎಲೆಕ್ಟ್ರಿಕಲ್ ಸೆಕ್ಷನ್ ಯಾರ್ದು, ಕ್ಲೀನಿಂಗ್ ಸೆಕ್ಷನ್ ಯಾರ್ದು, ಹೆಡ್ ಆಫೀಸ್ ಅಂತ ಕ್ಲೀನಿಂಗ್ ಸೆಕ್ಷನ್ ಯಾರು ಹೇಳ್ರಿ?
ಮಾಡ್ಬೇಡ್ರಿ ಅಂತಾರ್ರಿ. ಮತ್ತೆ ನಾವ್ ಒಂಟಿಗರಿದ್ದಾರ ಏನ್ ಮಾಡ್ಬೇಕ್ರಿ ನಾವು?
ಈಗ ಒಂದು ಸ್ಯಾನಿಟರಿ ಇನ್ಸ್ಪೆಕ್ಟರ್ ಒಂದು ಒಬ್ರು ಇರ್ತಾರಲ್ಲ ನಿಮ್ಗೆಲ್ಲ, ಮೇಸ್ತ್ರಿ ಮಾಡಿರ್ತಾರಲ್ಲ.
ಹಾ, ಎಲ್ಲಿ ಈಗ ನಮ್ಮ ಮನ್ಯಾಗ ಹಂಗೆ ಇಟ್ಕೊಂಡ್ ಕುತ್ಕೊಂಡಿವಿ ನೋಡಿ. ಈಗ ಬಟ್ಟೆ ಬರ್ರಿ ಮತ್ತೆ ಆಡ್ದಾರ
ಅಂದರೆ ಗ್ರೂಪ್ ಡಿ ಇದ್ದಾರೆ ಸರ್.
ಅದೇ ಡಿ ಗ್ರೂಪ್ ಡಿದಾಗನೇ ಮಾಡಿರ್ತಾರಲ್ಲ, ಎಲ್ಲ ಮೇಂಟೆನೆನ್ಸ್ ನೋಡ್ಕೊಳಕ್ಕೆ ಯಾರಾದ್ರೂ ಮಾಡಿರ್ತಾರಲ್ಲ.
ಮನೆಗೆ ಹೋಗ್ಬೇಕು, ಹಿಂಡ್ಬೇಕಂದ್ರ ಎಲ್ಲಿ ಹಿಂಡ?
ಈಗ ಡೈಲಿ ಕ್ಲೀನೆಸ್ ನೀವೇ ಬಂದ್ ನೋಡ್ಕೊಂತ್ರ?
ಇಲ್ಲ, ನಮ್ಮ ಸ್ಟಾಫ್.
ಹಾ, ಅದೇ ಯಾರಿದ್ದಾರೆ ಅಂತ ಕೇಳ್ತಾ ಇದ್ದೀನಿ.
ಅದೇ ಯಾರಿದಾರ ಬಿಸಿನೀರು ಹೊರಗಡೆಯಿಂದ ತಂದು
ಮತ್ತ ಊಟ ಮಾಡ್ಬೇಡ್ರಿ ಅಲ್ರಿ, ಹೊರಗಡೆ ತಂದಿವಲ್ರಿ ನಾವ್ ಇವತ್ತು. ಮತ್ತೆ ನೀರ್ ಬಿಸಿಲಿಂದ ಕೊಟ್ಟಿರೇನ್ರಿ ನಮ್ಗೆ ಅಲ್ಲಿ ಹೋಟ್ಲ್ದಾಗ ಏ ಬಟ್ಟಿಲ್ಲ ನಮಗೆ ಹೇಳಿಲ್ಲ
ಅಮ್ಮ, ಬಿಸಿನೀರು ಎಲ್ಲಿಂದ ಎಲ್ಲಿಂದ ತಗೊಂಡ್ ಬಂದ್ರಿ ಮಾ? ಅಲ್ಲಿ ಇಲ್ಲ ಇಲ್ಲ, ಬಿಸಿನೀರು ಎಲ್ಲಿಂದ?
ಡೈಲಿ ನೀನ ನೋಡ್ಕಮ್ಮ, ಬೇರೆ
ಬಟ್ಟೆ ಒಣಗಾಕ.
ನಾನು ಸಿಸ್ಟರ್ ನೋಡ್ತೀನಿ.
ಇಲ್ರಿ ಬಿಡ್ರಿ. ಮತ್ತೆ ಒಂಟಿಗರಿದ್ದಾರ ಏನ್ ಮಾಡ್ಯಾನ್ರಿ ನಾವು ಬಕೆಟ್.
ರಾಜ್ಯದಾದ್ಯಂತ ಎಲ್ಲ ಆಸ್ಪತ್ರೆಗಳಲ್ಲಿ ಕೂಡ ಬಾಣಂತಿಯರ ಮತ್ತು ಶಿಶು ಮಕ್ಕಳ ಸಾವಿನ ಬಗ್ಗೆ ಈ ಒಂದು ತಿಂಗಳಿಂದ ಸತತವಾಗಿ ಇಡೀ ರಾಜ್ಯ ತುಂಬ ಬಳ್ಳಾರಿ ಇರ್ಬೋದು, ನಮ್ಮ ರಾಯಚೂರು ಮತ್ತು ಸಿನ್ನೂರಲ್ಲಿ ಕೂಡ ನಾಲ್ಕು ಸಾವಾಗಿರ್ತವೆ. ಆದರೆ ಇಷ್ಟೊಂದು ಮಂದಿ ರಾಜ್ಯದಲ್ಲಿ ಸಾವಿಗೆ ಅಪ್ಪಿದ್ರು ಕೂಡ ಅವರಿಗೆ ಪರಿಹಾರದ ಪರಿಹಾರವನ್ನು ಈ ಸರ್ಕಾರ ಕೊಡ್ತಾ ಇಲ್ಲ. ಬರೀ ಬಾಯಿ ಮಾತಿನಿಂದ ನಾವು ಗ್ಯಾರಂಟಿ ಕೊಟ್ಟಿವಿ, ಪಂಚ ಗ್ಯಾರಂಟಿ ಕೊಟ್ಟಿವಿ, ಅದು ಕೊಟ್ಟಿವಿ, ಇದು ಕೊಟ್ಟಿವಿ ಅಂತ ತಾವು ನಿನ್ನೆ ನೋಡಿರ್ಬೋದು ಪೇಪರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದಿವ್ಸ ಮಂದಿನ ಕರ್ಕೊಂಬಂದು ಎರಡೆರಡು ಸಾವಿರ ತಗೊಂಡು ಎಲ್ಲ ಜಗತ್ತು ಉದ್ಧಾರ ಮಾಡ್ಯಾರ ಅಂತೇಳಿ ಸಿ ಎಂ ಅವ್ರ ಜೊತೆಗೆ ಮಾತುಕತೆ ನಡೆಸ್ತಾರೆ. ದಯವಿಟ್ಟು ಮಾನ್ಯ ಸರ್ಕಾರದ ಮಂತ್ರಿಗಳಿಗೆ ಮತ್ತು ಆರೋಗ್ಯ ಮಂತ್ರಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಈಗ ಏನು ನೊಂದ ಮತ್ತು ಸಾವಿಗೀಡಾದಂಥ ಅವರಿಗೆ ಪರಿಹಾರವನ್ನು ಕೊಡುವಂಥ ಕೆಲಸ ಮೊದಲು ಮಾಡಿರಿ. ಮತ್ತು ಈಗಾಗಲೇ ನೀವು ವಕ್ಫದ್ದು ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅದ್ರ ಬಗ್ಗೆ ಚ ವಕ್ಫದ್ದು ತಾವು ತೆಗಿತಿರೋ ಬಿಡ್ತಿರೋ, ಮೊದಲು ಸರ್ಕಾರಿ ಆಸ್ಪತ್ರೆಗಳನ್ನು ಉದ್ಧಾರ ಮಾಡುವಂಥ ಕೆಲಸ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಅವ್ರ ಸರ್ಕಾರ ಮಾಡಲಿ ಅಂತೇಳಿ ನಮ್ಮದು ಒತ್ತಾಯ. ಯಾಕಂದ್ರೆ ಬರೀ ಬೂಟಾಟಿಕೆದನ್ನು ಹೇಳ್ದೆ ಮತ್ತು ಅವರಿಗೆ ನಾವು ಅಷ್ಟು ಯೋಜನೆಗಳು ಮಾಡೀವಿ, ಇಷ್ಟು ಯೋಜನೆಗಳನ್ನು ಮಾಡಿವಿ ಅಂತ ಹೇಳೋದಲ್ಲ. ದಯವಿಟ್ಟು ನೀವು ಏನು ಬೇಡ, ನಮ್ಮ ರೈತರಿಗೆ ನೀರು ಮತ್ತು ಆರೋಗ್ಯ ಇಂಥದನ್ನು ಮಾಡುವಂಥ ಕೆಲಸ ನೀವು ಮಾಡಿರಿ. ನಿಮ್ಮ ಬಿಟ್ಟಿ ಭಾಗ್ಯಗಳನ್ನು ನಮಗೆ ನಿಲ್ಲಿಸಿದ್ರೂ ಪರವಾಗಿಲ್ಲ.
ಈ ವೇಳೆ ಹನುಮೇಶ್ ಉಪ್ಪಾರ, ವೆಂಕೋಬ್ ನಾಯಕ ರಾಮತ್ನಾಳ, ಪರಮೇಶ್ವರಪ್ಪ, ಉಮೇಶ್ ಗೌಡ, ಮಂಜುನಾಥ ಗಾಣಿಗೇರಿ, ಶಿವು ಹಿರೇಮಠ, ನಾಗರಾಜ್ ನಾಯಕ್, ಬೀರಪ್ಪ ಸೇರಿದಂತೆ ಅನೇಕರಿದ್ದರು.